ನಾವು ಮಧ್ಯಂತರ ವರದಿನೇ ನಾವು ಕೇಳಿದ್ರಿ. ವಿಧಾನಸಭೆ ಅಧಿವೇಶನದಲ್ಲೇ ನಾನು ಪ್ರತಿಪಕ್ಷದ ನಾಯಕನಾಗಿ ವಿಧಾನಸಭೆ ಒಳಗಡೆ ಮಧ್ಯಂತರ ವರದಿ ಕೊಡಿ ಅಂದೆ, ಕೊಡ್ಲಿಲ್ಲ ಅವರು. ಯಾಕಂದ್ರೆ ಮಧ್ಯಂತರ ವರದಿ ಕೊಟ್ರೆ ಅದರಲ್ಲೇ ಸಾಕಷ್ಟು ವಿಚಾರಗಳು ಬಹಿರಂಗ ಆಗ್ತೈತೆ. ಅದಕ್ಕೆ ಅವ್ರು ಹಿಂದೇಟ್ ಹಾಕೋದು. ಅವ್ರಿಗೆ ಇದನ್ನ ಡ್ರ್ಯಾಗನ್ ಮಾಡಬೇಕು. ಈ ಬಿಸಿಯನ್ನ ಡ್ರ್ಯಾಗನ್ ಮಾಡಿ ಇನ್ನೊಂದು 2-3 ತಿಂಗಳಾದ್ಮೇಲೆ ಇದು ಎಲ್ಲ ನಿಂತೋದ್ಮೇಲೆ ಆಮೇಲೆ ಕೊಡಬೇಕು ಅನ್ನೋದು. ಈಗಲೇ ಕೊಟ್ರೆ ಹಿಂದೂಗಳೆಲ್ಲ ತಿರುಗಿ ಬೀಳ್ತಾರೆ. ಸರ್ಕಾರ ಇಂಥ ಒಬ್ಬ ನೀಚ ಒಂದು ಕೆಲಸವನ್ನ ಮಾಡಿದೆ. ಮತ್ತೆ ಯಾವನೋ ದಾರಿಯಲ್ಲಿ ಹೋಗುವಂತ ಒಂದು ಕರ್ಕೊಂಬಂದು ಅವನ ಕೈಗೆ ಬುರುಡೆ ಕೊಟ್ಟು ಇದೆಲ್ಲ ಮಾಡಿರೋವಂಥದ್ದು ಸರ್ಕಾರದ ಫೇಲ್ಯೂರ್ ಅಲ್ವಾ? ಈಗ ಏನಾದ್ರೂ ಒಂದು ತನಿಖೆ ಕೊಡ್ಬೇಕಾದ್ರೆ ಸರ್ಕಾರಕ್ಕೆ ಮನದಟ್ಟಾಗ್ಬೇಕು, ಇಲ್ಲೇನೋ ಇದೆ, ಸತ್ಯ ಇದೆ ಅಂತ ಮನದಟ್ಟಾಗ್ಬೇಕು. ಆ ಮನದಟ್ಟಾಗ್ದಿದ್ ಮುಂಚೆನೆ ಕೊಟ್ಟಿದ್ದು ಫೇಲ್ಯೂರ್ ಅಲ್ವಾ? Intelligence failure. Intelligence correct ಆಗಿದ್ದಿದ್ರೆ ಅವ್ನು ಯಾರು ಏನು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದ್ರು. ಇಂಟೆಲಿಜೆನ್ಸಿ ಫೇಲ್ಯೂರು, ಅದ್ರ ಮೇಲೆ ತನಿಖೆ ಕೊಟ್ಟಿದ್ದು ಮುಖ್ಯಮಂತ್ರಿ ಫೇಲ್ಯೂರು. ಈಗ ನಾವು ಧರ್ಮಸ್ಥಳಕ್ಕೆ ಬರ್ತೀರಿ ಅಂದ್ರೆ ಯಾವ ಮುಖ ಇಟ್ಕೊಂಡು? ಇಲ್ಲಿ ನಡೀತಾ ಇರೋದು ಧರ್ಮ ಅಧರ್ಮದ ವಿರುದ್ಧವಾದಂತ ಹೋರಾಟ. ಇದು ಧರ್ಮ ಅಧರ್ಮದ ವಿರುದ್ಧ ಹೋರಾಟ. ಇಲ್ಲಿ ಧರ್ಮದ ಪರ ಮಾತಾಡಕ್ಕೆ ಅವ್ರಿಗೆ, ಕಾಂಗ್ರೆಸ್ ಅವರಿಗೆ ಯಾವುದೇ ನೈತಿಕ ಅಧಿಕಾರ ಇಲ್ಲ. ಈಗ ಚಾಂಡ್ಬಿಟ್ಟು ದೇವಸ್ಥಾನನೇ ಹಿಂದೂಗಳದಲ್ಲ ಅಂದ್ಮೇಲೆ ಯಾವ ಮುಖ ಇಟ್ಕೊಂಡು ಇಲ್ಲಿಗೆ ಬರ್ತಾರ ಅವರು? ಎಲ್ಲ ಒಂದೊಂದೇ ದೇವಸ್ಥಾನಗಳನ್ನ ಹಿಂದೂಗಳದಲ್ಲ ಹಿಂದೂಗಳದಲ್ಲ ಅಂತಾರಲ್ಲ, ಯಾವ ಮುಖ ಇಟ್ಕೊಂಡು ಇಲ್ಲಿ ಬರ್ತಾರೆ? ಇವ್ರಿಗೆ ಧೈರ್ಯ ಇದ್ರೆ ಹೋಗಿ ಯಾವ್ದಾದ್ರು ಒಂದು ಮಸೀದಿ ಮುಂದೆ ನಿಂತ್ಕೊಂಡು ಇದು ಮುಸ್ಲಿಮರದಲ್ಲ ಅಂತ ಹೇಳಿ ನೋಡೋಣ. ಅವಾಗ ಇವರು ಧರ್ಮಾತೀತ, ಜಾತ್ಯತೀತ ಅಂತ ಹೇಳ್ತಾರಲ್ಲ, ಅವಾಗ ಕರೆಕ್ಟ್ ಆಗಿರ್ತದೆ. ನಾವೆಲ್ಲ ಧರ್ಮನ ಸಮಾನ ನೋಡೋದಂತೆ. ಎಲ್ಲಿ ಸಮಾನ ನೋಡ್ತಾ ಇದ್ದೀರಾ? ಹಿಂದೂ ದೇವಸ್ಥಾನಕ್ಕೆ ಹೋದ್ರೆ ಇದು ಹಿಂದೂಗಳದಲ್ಲ ಅಂತೀರಾ, ಅಲ್ಲಿ ಮಸೀದಿ ಹತ್ರ ಹೋದ್ರೆ ಇದು ಮುಸ್ಲಿಮಾನರೇ ಅಂತೀರಾ. ಇದು ಯಾವ ಧರ್ಮ ಇದು ನಿಮ್ಗೆ? ಅದಕ್ಕೆ ಇದು ನಾವಿವತ್ತು ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ರಿ. ಇದರಿಂದ ಧರ್ಮ ಅದರ ಮಧ್ಯೆ ಹೋರಾಟ, ಕಾಂಗ್ರೆಸ್ ಅಧರ್ಮದ ವಿರುದ್ಧ ನಿಂತಿದೆ, ನಾವು ಧರ್ಮದ ಪರವಾಗಿ ಹೋರಾಟ ಮಾಡ್ತೀವಿ.
ಸರ್, ಕಾಂಗ್ರೆಸ್ SIT ತನಿಖೆ ಮುಂದುವರಿಸಬೇಕಾ?
ಈಗ SIT ತನಿಖೆ ಮಾಡ್ತಾ ಇದ್ದಾರೆ. ಇದನ್ನ ಅಂತಾರಾಷ್ಟ್ರೀಯ ಮಟ್ಟ ಇರೋದ್ರಿಂದ ಚೆನ್ನೈ, ಕೇರಳ, ಎಲ್ಲ ಡೆಲ್ಲಿ ಎಲ್ಲ ಕಡೆನೂ ಇವ್ರು ಹೋಗಿರೋದ್ರಿಂದ ಇದು NI ತನಿಖೆ ಕೊಡ್ಬೇಕು. NI ತನಿಖೆ ಕೊಟ್ರೆ ಈಗ ಚೆನ್ನೈಯಲ್ಲಿ ಏನಾಗಿದೆ, ಡೆಲ್ಲಿಯಲ್ಲಿ ಏನಾಗಿದೆ, ಕೇರಳದಲ್ಲಿ ತನಿಖೆ ಮಾಡಕ್ಕೆ ಅವ್ರಿಗೆ ಅಧಿಕಾರ ಇರೋದು. ನಮ್ಮ ರಾಜ್ಯದಲ್ಲಿ ಅಧಿಕಾರ ಕಡಿಮೆ ಅಧಿಕಾರ. ಅದರಿಂದ NI ತನಿಖೆ ಕೊಡಬೇಕು ಆಗ್ರಹವನ್ನು ಮಾಡ್ತಾ ಇದ್ದಾರೆ.